ಜೈ ಶ್ರೀರಾಮ್, ಜೈ ಗುರುದೇವ್. ನಮಸ್ಕಾರ, ನಾನು ನಿಮ್ಮ ಭಾಸ್ಕರ್ ಅಂಕಾಲಮುಡುಗು ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಕಡದನಮರಿ ಪಂಚಾಯಿತಿ ಅಧಿಕಾರಿಗಳು ಮತ್ತೆ ಮತ್ತೆ ತಪ್ಪು ಮಾಡ್ತಾ ಇದ್ದಾರೆ, ಮತ್ತೆ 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 ನಮ್ಮ ಕೈಗೆ ಸಿಗಾಕೊಂತ ಇದ್ದಾರೆ. ನೋಡಿ, ಇವತ್ತು ನನಗೆ ಕಡದಮರಿ ಗ್ರಾಮ ಪಂಚಾಯಿತಿ ಕಚ ಕಾರ್ಯಾಲಯದಿಂದ ಒಂದು ಲೆಟರ್ ಹಿಂಬರಹ ಕೊಟ್ಟಿದ್ದಾರೆ. ಈ ಹಿಂಬರಹದಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ, ನಾವು ಹದಿನಾರನೇ ತಾರೀಕು ಕಳಿಸಿದೀವಿ postal letters, ಆರ್ ಟಿ ಐ ಅಪ್ಲಿಕೇಶನ್ಸ್ನ ಅವ್ರಿಗೆ ಹದಿನಾರನೇ ತಾರೀಕು ಪೋಸ್ಟ್ ಮುಖಾಂತರ ಕಳಿಸ್ಕೊಟ್ಟಿದ್ದೀವಿ ಅಂತ ಮೆನ್ಷನ್ ಮಾಡಿದ್ದಾರೆ. ಅದಾದ್ಮೇಲೆ ಅವರೇ ತಿಳಿಸಿದ್ದಾರೆ ಮೂವತ್ತನೇ ತಾರೀಕು ಬನ್ನಿ ಅಂತ. ಜೂನ್ ಮೂವತ್ತನೇ ತಾರೀಕು ಸೋಮವಾರ, ಮೂವತ್ತನೇ ತಾರೀಕು ಖುದ್ದಾಗಿ ಆಫೀಸಿಗೆ ಬನ್ನಿ ಅಂತ ಹೇಳಿದ್ದಾರೆ. ಆ ಲೆಟರ್ ನನಗೆ ಪೋಸ್ಟ್ ಆಫೀಸ್ನಿಂದ ಇವತ್ತು ಸಿಕ್ಕಿದೆ. ಮೂವತ್ತನೇ ತಾರೀಕು ಹೋಗಿ ಮೂರು ದಿನ ಆಗಿದೆ, ಈಗ ಈ ಲೆಟರ್ ಸಿಕ್ಕಿದೆ. ಈ ಹಿಂಬರಹ, ಪಂಚಾಯತಿದ ಹಿಂಬರಹ ಇವತ್ತು ಸಿಕ್ಕಿದೆ. ಇವರು ಟೈಪ್ ಮಾಡಿರೋ ಡೇಟು ಇಪ್ಪತ್ತಾರನೇ ತಾರೀಕು ಮೆನ್ಷನ್ ಮಾಡಿದ್ದಾರೆ. ಜೂನ್ ಇಪ್ಪತ್ತಾರನೇ ತಾರೀಕು ಈ ಲೆಟರ್ನ ಟೈಪ್ ಮಾಡಿ ಪೋಸ್ಟ್ ಆಫೀಸ್ ಕೊಟ್ರೆ ನನಗೆ ಇವತ್ತು ಅಂದ್ರೆ ಹತ್ತು ದಿನ ಆದ್ಮೇಲೆ ಲೆಟರ್ ಸಿಕ್ಕಿದೆ ಅನ್ನೋ ತರ ಈ ಒಂದು ಫೇಕ್ ಲೆಟರ್ನ ರೆಡಿ ಮಾಡಿ ಪೋಸ್ಟ್ ಆಫೀಸಿಂದ ನನಗೆ ಕಳಿಸಿದ್ದಾರೆ. ಇದರ ಉದ್ದೇಶ ಏನು ಇವ್ರದ್ದು? ಯಾಕೆ ಇವರು ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ? ಪತ್ರಿಕೆಯವರು, ಮಾಧ್ಯಮದವರು ಕ್ವಶನ್ ಮಾಡಿ. ಇದಕ್ಕಿಂತ ಮುಂಚೆನೂ ಇದೇ ತರ ಮಾಡಿದ್ರು ಎರಡು ಮೂರು ಸಲ. ಇದು ಒಂದ್ಸರಿ ಅಲ್ಲ. ಡೇಟ್ ಆಗೋದ್ಮೇಲೆ ನನಗೆ ಪೋಸ್ಟ್ ಆಫೀಸಿಂದ ಲೆಟರ್ ಸಿಕ್ತ ಸಿಗ್ತಕ್ಕಂಥದ್ದು. ಅಂಕಾಲಮುಡುಗು ಗ್ರಾಮದಿಂದ ಇಬ್ಬರು ಕೆಲಸ ಮಾಡ್ತಾರೆ ಪಂಚಾಯತಿ ಕಾರ್ಯಾಲಯದಲ್ಲಿ, ಇಬ್ಬರು ಅಧಿಕಾರಿಗಳಿದ್ದಾರೆ. ಏನು ನೀವತ್ತು ಮೇಟು ಅಂತೀರಾ, ಆಮೇಲೆ ಬಿಲ್ ಕಲೆಕ್ಟರ್ ಅಂತೀರಾ, ಅವರಿಬ್ಬರು ಕೆಲಸ ಮಾಡ್ತಾ ಇದ್ದಾರೆ ಅಂಕಾಲಮುಡುಗು ಗ್ರಾಮದಿಂದ ಕಡಮರಿ ಪಂಚಾಯತಿ ಕಾರ್ಯಾಲಯದಲ್ಲಿ. ಮತ್ತೆ ವಾಟರ್ ಮ್ಯಾನ್ ಒಬ್ರು ದಿನ ಹೋಗ್ತಾರೆ, ಸ್ವೈಪ್ ಮಾಡ್ಕೊಂಡ್ ಬರ್ತಾರೆ. ಟೋಟಲ್ ಆಗಿ ಮೂರು ಜನ ಕಡಮರಿ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಅಂಕಾಲಮುಡುಗು ಗ್ರಾಮದಿಂದ ಕೆಲಸ ಮಾಡ್ತಾ ಇದ್ದಾರೆ. ಕಡಮರಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಿಂದ ನಮ್ಮ ಸ್ವಂತ ಮನೆಗೆ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್. ಇವರು ಮನಸ್ಸು ಮಾಡಿದ್ರೆ ಐದು ನಿಮಿಷಕ್ಕೆ ಪ್ರಿಂಟ್ ತೆಗೆದುಕೊಂಡು ಎತ್ಕೊಂಡು ಹೋಗಿ ಕೊಡಬಹುದು. ಇವರು ಇಂಟೆನ್ಷನಲಿ, ನಾವು ಇದಕ್ಕಿಂತ ಮೊದಲೇ ಹೇಳಿದ್ವಿ ಅವ್ರಿಗೆ, ನೋಡಪ್ಪ ನಾವು ಪೋಸ್ಟ್ ಇಂದ ಕಳಿಸ್ತೀವಿ ಆರ್ ಟಿ ಅಪ್ಲಿಕೇಶನ್ಸ್, ನೀವು ರಿಸೀವ್ ಮಾಡ್ಕೊಂತೀರಾ, ಅದೇ ರೀತಿಯಾಗಿ ನೀವು ಪೋಸ್ಟ್ ಮುಖಾಂತರ ನಮ್ ಡಾಕ್ಯುಮೆಂಟ್ಸ್ ಕೊಡಿ, ನಾವು ನಿಮ್ಗೆ ಡಿ ಡಿ ಮುಖಾಂತರ ನಾವು ಕಾಸನ್ನ ಕಳಿಸ್ತೀವಿ, ನಿಮ್ದೇನಿದೆ ಆ ಪೇಪರ್ ವ್ಯಾಲ್ಯೂ, ಯಾಕೆ ನೀವು ಈ ತರ ಮಾಡ್ತಾ ಇರೋದು ಅಂತ ನಾವು ಮೊದಲೇ ಕೇಳಿದ್ವಿ. ಇವ್ರು ಮತ್ತೆ ಮತ್ತೆ ಏನು ಈ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ಸೇರ್ಕೊಂಡು ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾಡ್ದಿರಾ ಅಲ್ಲಿ ದುಡ್ಡನ್ನ ತಿಂದಾಕ್ತಾ ಇದ್ದಾರೆ. ರೂರಲ್ ಡೆವಲಪ್ಮೆಂಟ್ದು, ಫಿಫ್ಟೀನ್ ಫೈನಾನ್ಸ್ದು, ಮಹಾತ್ಮ ಗಾಂಧಿ ನರೇಗೆದು ಸಂಪೂರ್ಣವಾಗಿ ಕಡಮರಿ ಗ್ರಾಮ ಪಂಚಾಯಿತಿಯಲ್ಲಿ ದುಡ್ಡನ್ನ ತಿನ್ನೋದೇ ಅವರ ಕೆಲಸವನ್ನಾಗಿ ಮಾಡ್ಕೊಂಡಿದ್ದಾರೆ. ಇದುವರೆಗೂ ನಮ್ದು ಇಪ್ಪತ್ತ ಎಂಟು ಆರ್ ಟಿ ಅಪ್ಲಿಕೇಶನ್ಸ್ ಕೊಟ್ಟಿದ್ದೀವಿ, ಮೂರ್ ಮೂರು ಸಲ ಕೊಟ್ಟಿದ್ದೀವಿ. ಆದ್ರೆ ಇದುವರೆಗೂ ಒಂದು ಕೂಡ ನಮ್ಗೆ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ.
ಸರಿ ಸುಮಾರು ನಾಲ್ಕು ತಿಂಗಳಿಂದ ನಮ್ಮನ್ನ ಡಾಕ್ಯುಮೆಂಟ್ಸ್ ಕೊಡ್ದೀರಾ ಆರ್ ಟಿ ಐ ಮುಖಾಂತರ ಆಟ ಆಡಿಸ್ತಾ ಇದ್ದಾರೆ. ಡೇಟ್ ಆಗೋದ್ಮೇಲೆ ಇವರು ಖುದ್ದಾಗಿ ಬನ್ನಿ ಅಂತ ಹೇಳಿರ್ತಕ್ಕಂಥದ್ದು ಮೂವತ್ತನೇ ತಾರೀಕು ಜೂನ್ ಸೋಮವಾರಕ್ಕೆ. ಬಟ್ ನಮಗೆ ಈ ಪೋಸ್ಟ್ ರಿಸೀವ್ ಆಗಿರೋದು ಇವತ್ತು, ಮೂರು ದಿನ ಆಗೋಗಿದೆ. ಈ ರೀತಿಯಾಗಿ ಇನ್ನು ಮುಂಚೆ ಕೂಡ ಮಾಡಿದ್ದಾರೆ, ಇವತ್ತೊಂದೇ ಸಲ ಅಲ್ಲ, ಇದಕ್ಕಿಂತ ಮುಂಚೆ ಕೂಡ ಎರಡು ಮೂರು ದಿನ ಏನು ಖುದ್ದಾಗಿ ಅಂತ ಡೇಟ್ ಮೆನ್ಷನ್ ಮಾಡಿರ್ತಾರೆ. ಆ ಡೇಟ್ಗಿಂತ ಡೇಟ್ ಆಗೋದ್ಮೇಲೆ ಮೂರು ದಿನಕ್ಕೆ ನಮಗೆ ಲೆಟರ್ ಸಿಗ್ತಕ್ಕಂಥದ್ದು. ಕಡದಮರಿ ಪಂಚಾಯತಿ ಅಧಿಕಾರಿಗಳು ನಾನು ಮನವಿ ಮಾಡ್ತಾ ಇದ್ದೀನಿ, ನಾನು ಅಧಿಕಾರಿಗಳಿಗೆ ತೊಂದರೆ ಮಾಡಲ್ಲ. ಆ ದಲ್ಲಾಳಿಗಳಿಗೆ, ಆ ಬ್ರೋಕರ್ಸ್ಗೆ, ಅವ್ರಿಗೆ ಏನು ರೀಪೇಮೆಂಟ್ ಮಾಡಿಸ್ತೀನಿ. ಕಡದಮರಿ ಗ್ರಾಮ ಪಂಚಾಯತಿಗೆ ದುಡ್ಡುಗಳು ಅವ್ರ ಕೆಲಸಗಳು ಮಾಡ್ದೀರಾ, ದುಡ್ಡು ತಿಂದಾಕಿದಾರಲ್ವ, ಆ ದುಡ್ಡನ್ನ ರೀಪೇಮೆಂಟ್ ಮಾಡಿಸ್ತೀನಿ. ಆ ಪೇಮೆಂಟ್ಗಳಿಂದ ಮುಂದಿನ ಭವಿಷ್ಯತ್ತಿಗೆ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸಗಳನ್ನ ಮಾಡೋಣ. ನೀವು ಈ ರೀತಿಯಾಗಿ ಮಾಡ್ತಕ್ಕಂಥ ತಪ್ಪು. ಡೇಟ್ ಆಗೋದ್ಮೇಲೆ ನನಗೆ ಲೆಟರ್ ಸಿಕ್ಕಿದ್ರೆ ನಾನು ಹೆಂಗ್ ಬರಕ್ಕಾಗುತ್ತೆ? ಈಗ ಮೂವತ್ತನೇ ತಾರೀಕು ಬರ್ಬೇಕಾಗಿರೋದು, ನನಗೆ ಇವತ್ತು ಪೋಸ್ಟ್ ಲೆಟರ್ ಸಿಕ್ಕಿದ್ರೆ ನಾನು ಮೂವತ್ತನೇ ತಾರೀಕು ಬರಕ್ಕಾಗುತ್ತಾ? ಮೂರು ದಿನ ಆಗೋಗಿದೆ ಮೂವತ್ತನೇ ತಾರೀಕು ಆಗೋಗಿ. ಈ ರೀತಿಯಾಗಿ ನೀವು ಎಷ್ಟು ಸರಿ ಮಾಡ್ತಾ ಇದ್ರಿ ಗೊತ್ತಾ ನಿಮ್ಗೆ? ದಯವಿಟ್ಟು ನಾನು ಹೇಳೋದು ಇಷ್ಟನೇ, ನೀವು ಪೋಸ್ಟ್ ಮುಖಾಂತರ ನಮ್ಗೆ ದಾಖಲಾತಿಗಳನ್ನ ಒದಗಿಸ್ಕೊಡಿ, ಮಿಕ್ಕಿದ ಪ್ರೊಸೀಜರ್ಸ್ ಏನಿದೆಯೋ ನಾವು ನೋಡ್ಕೊಂತೀವಿ. ನೀವು ಅವ್ರ ಜೊತೆಗೆ ಶಾಮೀಲಾಗ್ಬಿಟ್ಟು ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾಡಿದೀರಾ, ಸರ್ಕಾರದ ದುಡ್ಡನ್ನ ಕಬಳಿಸ್ಕೋದು ಬಿಡಿ, ಇದು ಅನ್ಯಾಯ. ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾಡೋಣ ಎಲ್ಲರೂ ಸೇರಿ. ದಯವಿಟ್ಟು ಡಾಕ್ಯುಮೆಂಟ್ಸ್ ನ ಪೋಸ್ಟ್ ಮುಖಾಂತರ ಕಳಿಸಿ. ನಿಮ್ದೇನಿದೆಯೋ ದುಡ್ಡನ್ನ ನಾವು ಡಿ ಡಿ ಮುಖಾಂತರ ಪೇ ಮಾಡ್ತೀವಿ. ಡಿ ಡಿ ಮುಖಾಂತರ ಪೇ ಮಾಡೋದ್ರಿಂದ ಡೈರೆಕ್ಟ್ ಆಗಿ ಅದು ಸರ್ಕಾರದ ಅಕೌಂಟ್ಗೆ ಹೋಗುತ್ತೆ. ಧನ್ಯವಾದಗಳು.